ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಮಾದಕ ವಸ್ತು ಮಾರಾಟ ತಡೆಗೆ ಆಗ್ರಹಿಸಿ ಮನವಿ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಮಡಿಕೇಶ್ವರ ಗ್ರಾಮದ ಸರ್ಕಾರಿ ಶಾಲೆಯ ಸುತ್ತಮುತ್ತ ಕೆಲವು ಅಂಗಡಿಗಳಲ್ಲಿ ಕಾನೂನು ಬಾಹಿರವಾಗಿ ಕಳ್ಳಭಟ್ಟಿ ಸಾರಾಯಿ, ಮದ್ಯ, ಗಾಂಜಾ ಇನ್ನಿತರ ಮಾದಕ ದ್ರವ್ಯ, ಮಾದಕ ವಸ್ತು ಮಾರಾಟ ನಡೆಯುತ್ತಿದೆ. ಕೂಡಲೇ ಇದನ್ನ ತಡೆಗಟ್ಟಬೇಕು ಅಂತ ಆಗ್ರಹಿಸಿ ಗ್ರಾಮದ ಮಹಿಳಾ ಸಂಘಟನೆ, ಮಾನವ ಹಕ್ಕುಗಳ ಸಮಿತಿ ಮತ್ತು ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ಪದಾಧಿಕಾರಿಗಳು ತಹಶೀಲ್ದಾರ್ ಬಸವರಾಜ್ ನಾಗರಾಳ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಮಾದಕ ಉತ್ಪನ್ನಗಳ ಬಳಕೆಯಿಂದ ಗ್ರಾಮದಲ್ಲಿ ನೆಮ್ಮದಿಯ ವಾತಾವರಣ ಇಲ್ಲವಾಗಿದೆ. ಈ ದುಶ್ಚಟಗಳಿಗೆ ನಮ್ಮ ಗಂಡಂದಿರು, ಮಕ್ಕಳು ಬಲಿಯಾಗ್ತಿದ್ದಾರೆ. ಹಾಡು ಹಗಲೇ ಸರಾಯಿ, ಗಾಂಜಾ ಸೇವಿಸಿ ಅದೇ ಅಮಲಿನಲ್ಲಿ ಗ್ರಾಮದಲ್ಲಿ ಅಶಾಂತಿ ಉಂಟು ಮಾಡ್ತಿದ್ದಾರೆ. ದಯಮಾಡಿ ನಿಮ್ಮ ಕಾಲ್ಗೆ ಬೀಳ್ತೀವಿ, ಸರಾಯಿ ಅಂಗಡಿ ಬಂದು ಮಾಡಿ ನಮ್ಮ ಸಂಸಾರವನ್ನ ಉಳಿಸಿ ಎಂದು ಮಹಿಳೆಯರು ತಮ್ಮ ಅಳಲನ್ನ ತೋಡ್ಕೊಂಡ್ರು.
ಈ ದಾರು ಬಂದ್ ಮಾಡ್ಬೇಕು, ಕಳ್ಳ ಬಟ್ಟಿ ದಾರು ಬಂದ್ ಮಾಡ್ಬೇಕು, ಅಂಗಡಿ ದಾರಿ ದಾರು ಬಂದ್ ಮಾಡ್ಬೇಕು. ಇದರಿಂದ ನಮ್ ಜಲಮಕ್ ಸುಖ ಇಲ್ಲ. ನಾವ್ ಒಂದ್ ಉಪವಾಸ ಎರಡ್ ಉಪವಾಸ ನಾವ್ ಚಂತನ ದುಡದ್ ಬಂದ್ರ ನಮಗ್ ಸುಖ ಇಲ್ಲ ಜಲಮಕ್ಕ.
ಶಾಲಾ ಆವರಣದ ಸುತ್ತಲೂ ಮತ್ತು ಕೆಲವು ಅಂಗಡಿಗಳಲ್ಲಿ ಸಾರಾಯಿ ಮಾರಾಟ ಮಾಡುತ್ತಿರುವುದರಿಂದ ಶಾಲೆಯ ಪರಿಸರವೂ ಕೂಡ ಹಾಳಾಗ್ತಾ ಇದೆ. ಸಮಸ್ಯೆ ಕುರಿತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಮನವಿ ಮಾಡಿಕೊಂಡ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಒಂದು ವೇಳೆ ಹದಿನೈದು ದಿನದ ಒಳಗಾಗಿ ಅಕ್ರಮ ಸಾರಾಯಿ ಬಂದು ಮಾಡದೆ ಹೋದರೆ ತಹಶೀಲ್ದಾರ್ ಕಚೇರಿ ಎದುರು ಧರಣಿ ಸತ್ಯಾಗ್ರಹ ಕೈಗೊಳ್ಳಲಾಗುವುದು ಅಂತ ತಿಳಿಸಿದರು. ನಂತರ ಮುದ್ದೇಬಿಹಾಳ ಅಬಕಾರಿ ವಲಯ ನಿರೀಕ್ಷಕ ರವೀಂದ್ರ ಹೊಸಳ್ಳಿ ಅವರಿಗೆ ಮಹಿಳಾ ಸಂಘಟನೆಗಳ ಸದಸ್ಯರು ಮನವಿಯನ್ನ ಸಲ್ಲಿಸಿದರು. ಮನವಿ ಸ್ವೀಕರಿಸಿದ ಅಬಕಾರಿ ನಿರೀಕ್ಷಕರು ಮಾತನಾಡಿ, ಗ್ರಾಮದಲ್ಲಿ ನಡೆಯುವ ಕಳ್ಳಬಟ್ಟಿ ಮತ್ತು ಅಕ್ರಮ ಸರಾಯಿ ಅಂಗಡಿಗಳನ್ನ ಬಂದು ಮಾಡಿ ಅಂತವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಅಂತ ತಿಳಿಸಿದರು. ಇದೇ ವೇಳೆ ಗ್ರಾಮಸ್ಥರಾದ ಬಸವನಗೌಡ ಪಾಟೀಲ, ಗುರುರಾಜ ಬಡಿಗೇರ, ಬೋರಮ್ಮ ಹಿರೇಮಠ, ಮಹಾದೇವಿ ಕೆಂಬಾವಿ, ಅಯ್ಯಮ್ಮ ಹಯ್ಯಾಳ, ಶಿವಮ್ಮ ಬಾವೂರ, ಪ್ರೇಮ ಬಿರಾದರ, ದೇವಕ್ಕೇವ ನಾಯ್ಕ, ನಾಗವ್ವ ಛಲವಾದಿ, ಐವತ್ತಕ್ಕೂ ಹೆಚ್ಚು ಮಹಿಳೆಯರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ Ramesh Dallali, news twenty six Kannada, Vijayapura.
ನಾ ಅರವತ್ತು ವರ್ಷ ದಾರು ಕುಡ್ಕನ ಅದಾರಿ. ಅದ್ರ ಸಲಂದಾಗೆ ಇದನ್ ಬಂದ್ ಮಾಡ್ಬೇಕಂತ ಹೇಳಿ ನಾವ್ ಮಾಡಾಕತ್ತೀರಿ.
ಮತ್ತೆ
ಇದರಿಂದ ನಮ್ ಜಲಮಕ್ ಸುಖ ಇಲ್ಲ. ನಾವ್ ಒಂದ್ ಉಪವಾಸ ಎರಡ್ ಉಪವಾಸ ನಾವ್ ಚಂತನ ದುಡದ್ ಬಂದ್ರ ನಮಗ್ ಸುಖ ಇಲ್ಲ ಜಲಮಕ್ಕ.
ದಾರು ಬಂದ್ ಮಾಡ್ಬೇಕು.
ಈ ದಾರು ಬಂದ್ ಮಾಡ್ಬೇಕು, ಕಳ್ಳ ಬಟ್ಟಿ ದಾರು ಬಂದ್ ಮಾಡ್ಬೇಕು, ಅಂಗಡಿ ದಾರಿ ದಾರು ಬಂದ್ ಮಾಡ್ಬೇಕು. ನಮ್ ಗಾಣದಾರ ದಿನ ಮನಿಗ್ ಬಂದ್ ಕುಂದ್ರಂಗ ಆಗ್ಬೇಕು ನಮಗ.
ಗಂಡ ಮಕ್ಳು ಜೇಲನ್ ಜೇಲನ್ ಹೋಗ್ಯಾವ್ರಿ.
ಇದು ಮಾ ಇದು ಬಂದ್ ಮಾಡಿದ್ರ ಸರಿ ರೀ, ಬಂದ್ ಮಾಡ್ಲಿಕ್ಕಂದ್ರ ನಮ್ ಮಕ್ಳು ಕರ್ಕೊಂಬಂದ್ ಇಲ್ಲಿ ತಹಸೀಲ್ದಾರ್ ಆಫೀಸ್ ಮುಂದ್ ಕುಂದ್ರದ ಮಾತ್ರ ಗಚ್ಚಿ.
ನಿಮ್ ಊರಾಗ ಎಲ್ಲೆಲ್ಲಿ ಮಾಡ್ತಾರೆ?
ಎಲ್ಲಾ ಸಂಡೆದಾಗ ಮಾರ್ತಾರ್ರಿ, ಕಿರಾಣಿ ಅಂಗಡಿಯಾಗ ಮಾರ್ತಾರ್ರಿ, ಹೋಟೆಲ್ದಾಗ ಮಾರ್ತಾರ್ರಿ.
ಎಲ್ಲ ತೇಲ್ರಿ, ಇಂತಲ್ಲೇ ಇಲ್ಲ ಅನ್ನಂಗಿಲ್ಲ.
ಮತ್ತೆ ಇದು ನೀವು ಅಬಕಾರಿ ಇಲಾಖೆ ಮನವಿ ಮಾಡಿಲ್ಲ ನೀವು?
ಇಲ್ರಿ, ಯಾರು ಮಾಡಿಲ್ರಿ.
ನೋಡ್ರಿ ಇದನ್ನ ಬಾಳ ಕಾಳಜಿ ತಗೋರಿ.
ಅವ್ರಿಗೆ ಭಯನ ಇಲ್ರಿ. ಯಾರ್ ಮಾರ್ತಾರ ಭಯನ ಇಲ್ರಿ ಯಾರಿಗೆ. ಆ ಕಿರಾಣಿ ಅಂಗಡಿ ಅಂತ ಇಟ್ಟು ಮಾರ್ತಾರ್ರಿ, ಎಲ್ಲಾ ಅಂಗಡಿಯಾಗ ಇಟ್ಟು ಮಾರ್ತಾರ್ರಿ.
ಹೆಂಗ್ರಿ ಊರ್ ಓದ್ತಾರ.
ಹಾ ಬಾ ಬಾ.
ಮಾತಾಡ್.
ಮಾತಾಡ ಮಾಹಿತಿ ಮಾತಾಡ ಹೇಳ. ಇಲ್ರಿ, ಯಾರು ಬಂದಾರ ತಸ್ತಿ ಮಾಡ್ರಿ, ನೀವು ತಸ್ತಿ ಮಾಡ್ರಿ. ನಮಗ ಅದ್ರಲ್ಲಿದ್ದ ಬಾಳ್ ನಮ್ ಹ್ಯಾ- ಅವ್ರ ಹೆಂಡ್ರು ಮಕ್ಳ ಅನ್ನೋದು ಅರಿವು ಇಲ್ರಿ, ಸಂಸಾರ ಅನ್ನೋದು ಅರಿವು ಇಲ್ಲ, ಏನೊಂದ್ ಅರಿವು ಇಲ್ರಿ.
ನಮ್ ಕಡೆ ಬರ್ಬೇಕನ್ನೋದಿಲ್ಲ.
ಎಲ್ಲಿ ಕುಡಿತಾರ, ಎಲ್ಲಿ ಹಾಕದ ಅಲ್ಲಿ ಬೀಳದ್ರಿ.
ಒಂದ್ ದಿನ ಅಲ್ಲ, ಒಂದ್ ಕಾಲ ಅಲ್ರಿ.
ಒಂದಕ್ಕೊಂದು ಸಾಯಕ್ ಕುಂತಾರಿ. ಸಾಯತ್ತಾರ ಅಂತ ಅಂತಂದ್ರ ಅವ್ರ ಬಿಡಾಕ ಮೇಳಿಲ್ರಿ.
ಹಾ, ಸತ್ ಹೋಗ್ಯಾರಿ, ಸತ್ರು ಬಿಡಲ್ರು.
ಹೋಗಿ ಅವ್ರ ತಾಂಡದವ್ರ ಕಾಲ್ ಹಿಡ್ಕೊಂಡೇವ್ರಿ ನಾವು. ಬಿಡ್ರಿ, ಚಲೋ ಅಲ್ಲ ನೋಡ್ರಿ, ನಮ್ ಮಕ್ಳು ಸಾಯಕ್ ಕುಂತಾರ ಅಂತಂದ್ರ, ಏ ನಿಮ್ ಮಕ್ಳಿಗೆ ಮನ್ನಾಯಿ ಮಾಡ್ರಿ, ನಮ್ಗೇನ್ ಹೇಳ್ತೀರಿ, ನಮ್ ದಂಧೆದ ನಾವ್ ಮಾಡವ್ರ ಅಂತಂತಾರ್ರಿ.
ಹಾ, ನಮ್ಗೇನ್ ಮಾಡ್ಯಾನ ಅಂತಾರ ಅವ್ರು.
ಯಾವ ತಂಡದಾಗ ಮಾಡ್ತಾರ ಮತ್ತೆ?
ಮಡಕೇಶ್ವರ ತಾಂಡಾರಿ, ಮಡಕೇಶ್ವರ ತಾಂಡಾರಿ, ಎರಡ್ ಮೂರ್ ತಾಂಡ ಅದಾರಿ, ಒಂದೇ ತೇಲಿ ಇಲ್ರಿ.
ಯಾರ್ ತಾಂಡ್ಯದಾರಿ?
ಊರಾಗ್ನ ಐತಿ, ಊರ್ ಬಿಟ್ಟು ದೂರ್ನು ಕಟ್ಟಸ್ಕೊಂಡಾರ್ರಿ ಅವ್ರು.
ಮಾರಾಟ ಎಲ್ಲಿ ಮಾಡ್ತಾರ ನಿಮ್ಮೂರ?
ಊರಾಗ್ನು ಮಾಡ್ತಾರ್ರಿ, ಎಲ್ಲಾನು ಎಲ್ಲಾ ತೇಲ್ರಿ.
ಹೌದ್ರಿ, ನಮಗ್ ಯಾಕ್ ಅಂತಾರ್ರಿ ಅವ್ರು?
ಕಿರಾಣಿ ಅಂಗಡಿಗಳದಾಗ ಮಂಡ ಚೀಲದಾಗ ಮುಚ್ಚಿಟ್ಕೊಂಡ್ ಇಟ್ಟು ಮಾರ್ತಾರ್ರಿ. ಹಾ, ನಾವ್ ಹಾದ್ಕೊಳ್ಳೆ ಎಲ್ಲವ್ವ ದೇವ್ರಾಣಿವ ಮುತ್ತನಾಣಿವ ನಾವ್ ಮಾರೋದಿಲ್ಲ. ಮತ್ ಉತ್ತಮ ಮಂದ್ರಿ, ಹಾ, ಉತ್ತಮ ಮಂದಿ ಮಾರ್ತಾರ್ರಿ.
ಈಗ ತಿಂಗಳ ದಿನ ಆಯ್ತ್ರಿ ಹೆಣ್ಮಕ್ಳ್ ನಿಂತು.
ನಿಮ್ಮ ಹೆಸರೇನು?
ನಮ್ಮ ಹೆಸರು ಚಂದ್ರವ್ರಿ.
ನಿಮ್ಮ ಹೆಸರೇನು? ಮತ್ತೆ ಯಾರು ಮಾತಾಡ್ತೀರಿ ನಿಮ್ಮ?
ಎಲ್ಲ ಅಂಗಡಿಯಲ್ಲಿ, ಹೋಟೆಲದಲ್ಲಿ ದಾರು ಇಲ್ಲಿ ಇವರು ಅವ್ರ ಮಂದಿ ತಗೊಂಡು, ದುಡ್ಡು ತಗೊಂಡು, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಇರಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಇರಲಿ, ದುಡ್ಡು ತಗೊಂಡು ಇವತ್ತು ಅದು ಹಾಡು ಹಗಲೇ ಲೂಟಿ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಮಡಿಕೇಶ್ವರ ಗ್ರಾಮದಲ್ಲಿ ಮಹಿಳೆಯರು, ಮಾನವರು ಯಾರು ಇರು ಇರಲಾರದಂತ ಪರಿಸ್ಥಿತಿ ಆಗಿದೆ. ತಾವುಗಳು ದಯಮಾಡಿ ಇದನ್ನು ಬಂದ್ ಮಾಡಬೇಕು. ಬಂದ್ ಮಾಡದೇ ಇದ್ರೆ ಹದಿನೈದು ದಿವಸ ನೋಡಿ ನಾವು ಅಮರಣ ಉಪವಾಸವನ್ನು ತಹಸೀಲ್ದಾರ್ ಆಫೀಸ್ ಮುಂದ್ಗಡೆ ಕೂರ್ತೀವಿ ಅಂತ ಹೇಳಿ ಇವತ್ತು ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಏನಿಲ್ಲ. Okay sir.
ಮನಿಯೊಳಗ ಏನು ಹೋಗ್ಬಿಡ್ರಿ.
ಈ ದಿವಸ ಮುಡಿಕೇಶ್ವರ ಗ್ರಾಮದ ಗ್ರಾಮಸ್ಥರು, ಹೆಣ್ಣು ಮಕ್ಕಳು ಮತ್ತು ಸಂಘಟನೆಗಳು ಇವತ್ತು ಬಂದು ಮಡಿಕೇಶ್ವರ ಗ್ರಾಮದಲ್ಲಿ ಅನಧಿಕೃತವಾಗಿ ಕಳ್ಳಬಟ್ಟಿ ಸಾರಾಯಿ ಹಾಗೂ ಮದ್ಯವನ್ನು ಮಾರಾಟ ಮಾಡ್ತಾ ಇದ್ದಾರೆಂಬ ದೂರು ಬಂದ ಮೇರೆಗೆ ನಾನು ಇವತ್ತ ಅವರ ಮನವಿಯನ್ನು ಸ್ವೀಕರಿಸಿದ್ದು, ಮುಂದೆ ಏನೈತಿ ಆ ಮಡಿಕೇಶ್ವರ ಗ್ರಾಮದಲ್ಲಿ ಯಾರು ಅನಧಿಕೃತವಾಗಿ ಆ, ಮಾರಾಟ ಮಾಡ್ತಿತ್ತ ಅಂತವರ ಮೇಲೆ ಕಾನೂನು ಪ್ರಕಾರ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ಕೈಗೊಳ್ಳಲಾಗುತ್ತದೆ.
ಈಗ ಹಳ್ಳಿಯೊಳಗ ಕೆಲವೊಂದು ಲೂಸ್ ಮಾಡ್ತಾರೆ ಅವ್ರ ಬಗ್ಗೆ ಏನ್?
ಈಗ ಹಳ್ಳಿಯೊಳಗೆ ಯಾರೋ ಯಾರೇ ಆ, ಈಗ ಹಳ್ಳಿಯೊಳಗೆ ಯಾರೇ ಲೂಸ್ ಮಾರ್ಲಿ ಅಥವಾ ಮಾರಾಟ ಮಾಡ್ಲಿ, ಡಬ್ಬಿ ಅಂಗಡಿ ಮಾರಲಿ, ಅದು ಅನಧಿಕೃತವಾಗಿದ್ದು ಅದು ಯಾವುದೇ ಅನಧಿಕೃತ ಅಧಿಕೃತವಾಗಿರುವುದಿಲ್ಲ. ಅಂತವ್ರ ಮೇಲೆ ಏನೋ ನಾವು ದೂರ ಬಂದ್ರು ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೇವೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.